ಎಲ್ಲ ಮಾಡ್ತೀಯಪ್ಪ ನೀ ಇಟ್ಟೋತನ ಎಬ್ಸಿರ್ ನಂದು ಏನೇ ಜುಮ್ ಅನ್ಲಿಲ್ಲಪ್ಪ.
ಎಲ್ಲಿ ಮಾಡ್ಬೇಕು ಅಲ್ಲೇ ಜಾಗದಾಗ ಮಾಡ್ತ,
ಇನ್ನ ನಾನಾರ ನಿನ್ ಸ್ವಲ್ಪ ಮುಟ್ಟಿದ್ರ ನಿನ್ ಫ್ಯೂಸರ್ ಹೇಳ್ತೈತೆ ನೋಡ್ತೀನಿ.
ಎಲ್ಲಿ ಮಾಡ್ಬೇಕು ಅಲ್ಲೇ ಮಾಡ್ತ. ಇಲ್ಲ ಬಾಲ
ಇತ್ತತ್ ಬಾ, ಇತ್ತತ್ ಬಾ. ಆ ಈಗ ಫ್ರಂಟ್ ವಾಸ ಪುಲ್ಲಿಂಗ್ ಅಲ್ಲಿದು ಅವ್ನ್ ಎಲ್ಲ ನಮ್ ಲಿಂಗನ ಮರ್ತೀವಿ ಸುಮ್ಮಿರ್ನಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ.
ಇಲ್ಲೇ ಅದಾರಿ, ಬಂದಾರಿ.
ಅದನ್ನೆಲ್ಲಾ ಬಿಟ್ಟೇವ್ರಿ, ಅದನ್ನೆಲ್ಲಾ ಬಿಟ್ಟಿವ್ರಿ. ಏನಿದ್ರ ಮಾಮಂದ್ ಇವತ್ತು ಅಳಿಗಾಡ್ಸೋದು ಅಟ್ಟರಿ.
ಹಾ, ಅಳಗಾಡ್ಸಕ ಬಂದಿರಿ ಬರ್ರಿ ನೀವು.
ಅಲ್ಲ ಮಮ್ಮ, ಇಟ್ಟ್ಯಾಕ್ ನರ್ವಸ್ ಆಗಿದಿ?
ಫುಲ್ಲ ಇದು ಆಗೈತಿ ಅದು ಹಾಡು ಬಾಳ್ ಬೇಪಿ
ಅವನವನ ಸಣ್ಣ ಹುಡುಗರ್ದು ಹೊರಿಸಿ ಹೋಗಿದಿರ್ತಾರಲ್ಲ, ಹಂಗಾಗೈತಿ ಮಗಂದು ಮಕ ನೋಡು.
ಹಂಗಾಗಿಲ್ಲ ಇದು ಹುಡುಗ ಬಿರ್ಸೈತಿ ಅದ. ಹಂಗ ತಿಳ್ಕೊಬ್ಯಾಡ ನೀ, ಹಂಗ ತಿಳಿದಲ್ಲ ಆಸಂಗಿ ಹುಡುಗರ್ನ.
ಏ ಅವ್ರ ಲೇ ಅವ್ರದೆಲ್ಲ ಹುರುಪ್ ಎದ್ದೈತೆ, ನಿಂದ ಯಾವಾಗ ಹೇಳ್ಬೇಕಂತೀನಿ ನಾನು?
ಅದ ಆಸಂಗಿ ಹುಡುಗ ಅಂದ್ರ ನಾನು ಅದ್ರಾಗ ಒಬ್ಬ.
ಅಂದ್ರನೆ ನೀ ಮಾಮ ಅಂದ್ರ ಅವ್ರ ಹುಟ್ಟು ಮಾಮ ಅಕ್ಕಾರ ನನಗ.
ಅವರೆಲ್ಲ ನಮ್ಮ ಅಂತಮ್ರಿದ್ದಂಗ.
ಬೇ ಬ್ಯಾಡಪ್ಪ, ನಿಂದ ಹೊಡ್ತಕ್ ಸಾಕಾಗೈತಿ, ಮತ್ತ ಅವ್ರ ಹುಟ್ಟು ತಗೊಂಡ್ ಹೊಯ್ಕೊಂತಲ್ಲ ನಾನು.
ಹಾ ಹಾ ಹೋ ಅಟ್ಟ ಸಾಕ್ ಸಮ.
ಬ್ಯಾಡ, ಏನಿದ್ರು ಇವತ್ ನೀ ಬೆಳತನ ಕಾರ್ಗಂಟೆ ನಟ್ಟ ನೀ ನಮ್ಮ ಮಾವ ಕಠಿಣ ಹಂಗಂದ್ರ ಜಾಡಸ
ಹಾ ಆ ಜಾಡ್ಸ್ ಬ್ಯಾಳತನ ಜಾಡ್ಸೋದೈತಿ ಇವತ್ತು. ಹಾ ಕಟ್ಟದ ಬಿಡ.
ಕರಿತನು ಬಾರ ತರ್ತನ ಕಾರ, ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ.
ಅರ್ಚನಾ ಗೊತ್ತನ್ರಿ?
ಆ ಪಿಂಡ್ರಿ ಮಗಳ ಹಣ
ಇಲ್ಲೇ ಅದಾರ್ರಿ, ಬಂದಾರ್ರಿ.
ಮಲಾಮ್ ಐತೇನ್ರಿ? ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ಮಲಾಮ ದವಾಖಾನ್ಯಾಗ ಐತ್ರಿ, ಇಲ್ಲಿ ಇಲ್ರಿ ಅದು.
ನೀ ನಮಗ್ ಹಾಕಿದ್ರ ಅವ್ರೆಲ್ಲ ಅವ್ರ ತಗೊಳಕತ್ತಾರ ಅವ್ರು.
ಕುಟ್ನಿ ಗುಳಿಗೆ ಇದಾವ್ರಿ ನಮ್ಮ ಕಡೆ, ಕುಟ್ನಿ ಗುಳಿಗೆ ಮಲಾಮ ಪಾಲಾಮ ತಂದಿಲ್ರಿ ನಾವೆಲ್ಲ.
ಕುಟ್ನಿಗಳು ಅಂತ ಅವು ಅಂದ್ರ ಯಾವ ನೀವು?
ಅವು ಅಲ್ಲ ಮೆಡಿಕಲ್ದಾಗ ಸಿಗ್ತಾವ್ರಿ, ಕೇಳ್ರಿ ಮೆಡಿಕಲ್ದಾಗ ಹೇಳ್ತಾರ.
ಏ ಇವ ಬಾ ತಿಂಡಿ ಮಗ ಅದನ್ರಿ ಇವ.
ತಿಂಡಿ ಬಿದ್ದ ಬಂದೀವ್ರಿ ಇಲ್ಲಿ.
ಇಟ್ಟು ತಿಂಡಿ ಬಿದ್ದಾನಂದ್ರ ಮೇಯ ಕಲಿಫ್ರ ದೊಡ್ಡಪ್ಪ ಇರ್ಬೇಕಿವ.
ಇಲ್ರಿ, ಇಲ್ಲ ಇಲ್ಲ ಇಲ್ಲ, ಓ ನೋ.
ಅದಕ್ಕ ಈ ನಮ್ಮನಿ ತ್ರಾಸ್ನೆ ಹೊಡ್ಯಾಕತ್ತಾನ. ನೋ ಅಂದ್ರ ನನಗ್ ನೀ ಸೈಡ್ ಆಂಗಲ್ ನೋಡಕತ್ರ ಯಾಕೋ ಜಾಣ್ಸಿನ ಕಣ್ಣಂಗ್ ಕಾಣಕತ್ತಿದಿ.
ಹಾ ಇಲ್ಲ ಪೊಲೀಸ್.
ಹೊಡೆದ್ರ ಅವನ ಜಾಣ್ಸಿನ ಡ್ಯಾನ್ಸ ಹೊಡಿಬೇಕು ನೋಡು.
ಹಾ ಹೊಡಿಬೇಕ, ಹೊಡಿ ಬಿಡಬೇಡ.
ಹೊಡೆ ಹಂಗಂದ್ರ.
ಕರಿತನು ಬಾರ ತರತನು ಕಾರ, ಕರಿತನು ಬಾರ ತರತನು ಕಾರ, ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ, ಜೀವನ ಮಾಡೂನು ಹೈ ಪೈಲೆ ಜೋರ, ರಗಡ ಮಾಡೀನಿ ರೊಕ್ಕ ಬಂಗಾರ.
ರಾತ್ರಿ ಹಾಕೊಂಡ ಕೌದಿ ಮುಸುಕ ಕೊಣ ಹಚ್ಚಾಕಿ ನೀ ನನ್ನ ಕಾಕ. ಮಾಮನಾಕಿ ನೀನ ಕನಕ, ಕೆಂಪಿ ತಪ್ಸಿದಿ ನೀ ನನ್ನ ದಿಕ್ಕ. ಬಿಡುದಿಲ್ಲ ಬೂಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬ ಬೆಳಕ. ಬಿಡುದಿಲ್ಲ ಬೂಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬ ಬೆಳಕ.
ಈಗ ಹೆಂಗ ಅನ್ಸುತ್ತ? ಈಗ ಹೆಂಗ ಅನ್ಸುತ್ತ?
ಆ ಮಾಮಂದ ಅಳ್ಳಾಡೋದ್ ನೋಡಿ ನನಗೂ ಅಳ್ಳಾಡ್ಬೇಕು ಅನ್ಸಾಕತ್ತೈತಿ.
ಜುಮ್ ಜುಮ್ ಅನ್ಸತ್ತೆ.
ತಿಪ್ಪ್ಯಾಗ ಬಾ, ತಿಪ್ಪ್ಯಾಗ ಬಾ.
ತಿಪ್ಪೆ ಗಿಪ್ಪೆಗ ಏನಿಲ್ಲ, ಓನ್ಲಿ ನಮ್ದು ಶೆಡ್ ಶೆಡ್ ಶೆಡ್ಡಿಗಟ್ಟ.
ಇಲ್ಲ, ಕಂಟ್ಯಾಗ ಬಾ, ಕಂಟ್ಯಾಗ.
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ.
ಏ ಸಟ್
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ಬಳ್ಳ ಬಳ್ಳನ ಹೆಣ್ಣ ನೀನ, ಕಾಳಜಿ ಮಾಡಕಿ ಎಷ್ಟರಿ ನನ್ನ. ಮನಸೈತಿ ನಿಂದ ಹಸನ, ಅದಕ್ಕ ಇಷ್ಟ ಪಟ್ಟಿನಿ ನಾನ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣತನ, ಹುಡಿಯಗ ಹಾಕಾಕ ತರ್ತನ ಹಣ್ಣ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣತನ, ಹುಡಿಯಗ ಹಾಕಾಕ ತರ್ತನ ಹಣ್ಣ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ.
ಅಲ್ಲ, ಈಟ ಮಾಡಂದ್ರೆ ನೀ ಟಗಲ್ ಮಾಡಾಕತ್ತಿ ಅಲ್ಲ.
ಅಟ್ಟ ಅಗಲ ಐತದ.
ಆ ಟಗಲದ್ರ ಗಾವಾಗಲ್ಲ ನಮಗ. ಇನ್ನು ಏನೋ ತೆಗದ್ರೆ ಏನ್ ಮ್ಯಾ ತೆಗಿಬೇಕಂತ ಮಾಡೀನಿ ಮಾಮಾರ.
ನೋಡು ನೋಡು ಗೌರಿ, ಇಲ್ಲಿ ನೋಡಬೇಡ,
ಹಾ, ನೋಡಾಕತ್ತೀನಿ.
ಅಲ್ಲೇ ನೋಡ್ತಿ.
ಅಲ್ಲೇ ನೋಡಕತ್ತಿ. ಇಲ್ಲಿ ನೋಡು, ಇಲ್ಲಿ ಅಲ್ಲೇ ನೋಡಕತ್ತಿ ಎಂದ
ಮತ್ ಎಲ್ಲಿ ನೋಡ್ಲಿ?
ತಿಂಡೇನ?
ತಿಂಡಿಲ್ಲ ತುರ್ಸಾಕ್ ಬರ್ತೀನು? ಹಾ ಹೇಳ.
ನೋಡು ಗೌರಿ, ಈ ಲಾಟಿ ಡ್ಯೂಟಿ ಮೆಚ್ಚಿ ಅಂತೇಳಿ ಮುಂದಿನ ಸತ ಏನೋ ಲೈಸೆನ್ಸ್ ಎಲ್ಲದ ಬಂದಿ ಅಂದ್ರ ನೋಡ ಬಿಡಂಗಿಲ್ಲ.
ಹಾ
ಮತ್ ನಾವ್ ಒಟ್ಟ ನೂರು ರೂಪಾಯಿ ತಗೊಂಡ ಬರುವಾಗ ಮುಂದಿನ ಸತ ಬರುವಾಗ.
ಆಯ್ತ್ರಿ ಸಾಹೇಬ್ರ.
ಆಯ್ತ್, ಟಾಟಾ.
ನಾ ಬರ್ಲೆ?
ಹೊಂಟ ಮುಗಿತನ ಸಾಕಿಟ್ಟ ನಿಂದು.
ಹೋಕ್ಕೇನಿ. ಇನ್ನೊಂದು ಮತ್ತೆ ಬರೋಲ್ಲ.
ಏ ಈಗ ಒಂದ್ ಸ್ವಲ್ಪ ಬ್ಯಾಟ್ರಿ ಚಾರ್ಜ್ ಇಕ್ಕಿತ್ತು, ಈಗ ಮಾಡ್ಬೇಕು ಅದನ್ನ.
ಆ ಚಾರ್ಜ್ ಎಬಸ್ಲ ಹಂಗಿದ್ರ.
ಇನ್ನೊಂದಿಟ್ಟು ಜಡ್ಸುನ ಹಾವ್ ಹಾವ್ ಎಬ್ಸುನ ಈಗ.
ಆ ಜಾಡ್ಸ್. ಆ ಎಬಸ್. ಆ ಪುಂಗೆ ಊದ್ ಮಾಸ್ತರ, ಮಾಸ್ತರ್ ಪುಂಗೆ ಊದ ತಿಂಡೆ ಬಿಡ್ಸಿ ಬಂದವಳ.
ಮಾಮನ್ ಮಾಮನ್ ಪುಂಗಿ ಪುಂಗ್ ಮಾಮನ್ ಏ ಅವಂದ್ ಪುಂಗಿ ತಗೊಂಡ ಉಪ್ಪಾಕ್ ನೆಕ್ಲೆ ನಿಂದ ನಿಂದ ಪುಂಗಿ ಎಬ್ಸ್ ಇವತ್ತ.
ಹಾ ಓದ ಮಾಸ್ತರ. ಅವ ಊದಿದ್ರ ಉಬ್ಬಿಸ್ತಾನ. ಆ.
ಜಾಡಿಸ್ತಾವಣ ಇವತ್ತು ಫಸ್ಟ್ ಕಲ್ ಬಂದ್.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ನೀ ಸುಮ್ಮನ ಹೊಡೆಯೋ ಗಾಡಿ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ನೀ ಸುಮ್ಮನ ಹೊಡೆಯೋ ಗಾಡಿ.
ಇರ್ಬೇಕಂತ ಬೌಡಿ ನೀ ಮಾಡಿದೆ ನನಗ ಮೋಡಿ, ಹಿಂಗಿರ್ಬೇಕಂತ ಬೌಡಿ ನೀ ಮಾಡಿದೆ ನನಗ ಮೋಡಿ. ಬೌಡಿ ನೋಡಿ ಹೋಗವಲ್ತ ನಿಂತ ಬಿಟ್ಟದೆ ನನ್ನ ಗಾಡಿ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ನೀ ಸುಮ್ಮನ ಹೊಡೆಯೋ ಗಾಡಿ.
ಲಗುಚ ಒಳಗ ಹೋಗವಲ್ತ ಗೇರು ಮಟ್ಟ ಬೀಳುವಲ್ತ, ಗಾಡಿ ಒಳಗ ನೀ ಹತ್ತ ನಿನ್ನ ಮೇಲೆ ನನ್ನ ಚಿತ್ತ.
ಹಿಡಿದಿ ಎಲ್ಲ ನೀ ಗತ್ತ ಕಳೆಯಲಿ ನಾ ಹೊತ್ತ ಲೇಟಾಗಿ ಮನಿಗೋದ್ರ ಅಡಸುತ್ತಾರೆ ನೋಡಬೇಕ.
ತಂದೀನಿ ಮೂಗಿಗಿನತ್ತ ಕೊಡ್ತೀನಿ ಭಾರ ಮೊತ್ತ, ತಂದೀನಿ ಮೂಗಿಗಿನತ್ತ ಕೊಡ್ತೀನಿ ಭಾರ ಮೊತ್ತ. ನಡು ನೀರಿನಾಗ ಮುಳುಗಿಸಿ ಮಾಡ ಬ್ಯಾಡ ಹುಡುಗಿ ಗಾತ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ನೀ ಸುಮ್ಮನ ಹೊಡೆಯೋ ಗಾಡಿ.
ಅಲ್ರಿ ಪೊಲೀಸರ್ ಸಾಹೇಬ್ರ, ನೀವ್ ಹಾವ್ ಎಬ್ಬಸಂದ್ರ ಕೃಷ್ಣನ್ ಕೊಳಲ್ ತಗೊಂಡ್ ಹಿಂಗ್ ಬಾ ಬಾ
ಹೇಳ.
ಈಗ ಆ ಶಕ್ತಿ ನನಗಿಲ್ಲ.
ಅನ್ನಕತ್ತಾರಲ್ಲ.
ಹಂಗ ಎಬ್ಸೋದ ಈಗ.
ಅಲ್ಲ, ನಿಮ್ ಪುಂಗಿಗ್ ಒಂದರ ಹಾವ್ ಎದ್ದಿದ್ದು?
ಹಾ, ಆ ಹುತ್ನ್ಯಾಗ ಕೈಯಾಗಿ ಅಟ್ಟ ಬರ್ತಾವ ಅವು.
ಎಲ್ಲಿ ಎದ್ದವು ಹಾವು? ಒಂದು ಎದ್ದಿಲ್ಲ, ಅಲ್ಲೇ ಮುಚ್ಕೊಂಡ್ ಮಕ್ಕೊಂಡವ ಅವು.
ಹುತ್ನ್ಯಾಗ ಕೈ ಹಾಕ್ಬೇಕು, ಅಟ್ಟ ಬರ್ತಾವ.
ಈ ವಯಸ್ಸಿನಾಗ ಅವನವನ ಐದೈದು ಅಡಿ ಹಾವು ಎಬ್ಬಸ್ಬೇಕು ನೀವು.
ಹುತ್ನ್ಯಾಗ ಕೈ ಹಾಕ್ಬೇಕ ಒಂದ ಮಾತ.
ಆ ಯಾಕೆ ಗುದ್ದೇಟ ಆಗ್ಬೇಕು, ಒಂದೇ ಕೆಲಸ ಆಗಂಗಿಲ್ಲ.
ಟಾಟಾ, ಹೋಯ್ ಬರ್.
ನೀವೇನ ಅನ್ರಿ, ಒಳಗ್ ಹೋರಿ, ಸಾಬೂನ್ ಪುಡಿ ತೊಗೊಂಡ್ ಸ್ವಚ್ಛಗ ನಿಮ್ಮದು ಪುಂಗಿನ ತೊಳ್ಕೊಂಡು ಬರ್ರಿ.
ಹಾ, ಹೇಳ. ಹಾ ಹಾ, ಆಯ್ತಾ.
ಆವಾಗ ನೋಡೋಣ ಅವನವನ ಮಣ್ಮುಖ ಹಾವು ತೆತ್ತೆ ಚಿನಿಕಾಯಿ ಹೇಳ್ತಾವ ಅಂತೇಳಿ.
ಹಾ, ಟಾಟಾ, ಬರ್ಲೆ, ಬಾಯ ಬೂಟ.
ಬಾಯ್. ಆ ಬೂಟ ನಿಮ್ಮ ಅಮ್ಮನ ಗೂಟ.